ನಮಸ್ಕಾರ ವೀಕ್ಷಕರೇ, ವೀರೇಂದ್ರ ಸೆಹ್ವಾಗ್ ಅವರ ಸೋದರಳಿಯ ಈಗ RCBಯ ಸ್ಟಾರ್ ಕ್ರಿಕೆಟಿಗ. ಫಿಟ್ನೆಸ್ನಲ್ಲಿ ಕೊಹ್ಲಿಯನ್ನೇ ಮೀರಿಸಿರುವ ಆತ ಯಾರು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಭಾರತದ ಸ್ಫೋಟಕ ಬ್ಯಾಟ್ಸ್ಮನ್ ವೀರೇಂದ್ರ ಸೆಹ್ವಾಗ್ ಅವರ ಸೋದರಳಿಯ ಮಯಾಂಕ್ ದಾಗರ್. ಕೊಹ್ಲಿಯಂತೆ ಮಯಾಂಕ್ ಕೂಡ ತಮ್ಮ ಫಿಟ್ನೆಸ್ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಾರೆ. ಸ್ನೇಹಿತರೆ, ಒಂದೊಮ್ಮೆ ನಡೆಸಿದ ಯೋಯೋ ಟೆಸ್ಟ್ನಲ್ಲಿ ಮಯಾಂಕ್ ಕೊಹ್ಲಿಗಿಂತ ಮುಂದಿದ್ದರು. ಇನ್ನು ಇನ್ಸ್ಟಾಗ್ರಾಂನಲ್ಲಿ ಯೋಯೋ ಟೆಸ್ಟ್ ಸ್ಕೋರ್ 19.3 ಎಂದು ಸ್ಟೋರಿ ಕೂಡ ಶೇರ್ ಮಾಡಿದ್ದರು. ಇನ್ನು ವಿರಾಟ್ ಕೊಹ್ಲಿ ಅವರ ಅತ್ಯುತ್ತಮ ಯೋಯೋ ಸ್ಕೋರ್ 19.0 ಆಗಿದೆ. ಇನ್ನು ಮಯಾಂಕ್ ಇದುವರೆಗೆ 34 ಪ್ರಥಮ ದರ್ಜೆ ಪಂದ್ಯಗಳನ್ನು ಆಡಿದ್ದಾರೆ. ಇದರಲ್ಲಿ 97 ವಿಕೆಟ್ಗಳನ್ನು ಕಬಳಿಸಿರುವ ಅವರು 801 ರನ್ಗಳನ್ನು ಗಳಿಸಿದ್ದಾರೆ. ಇನ್ನು 49 ಪಂದ್ಯಗಳನ್ನು ಆಡಿರುವ ಮಯಾಂಕ್ ಅವರು 52 ವಿಕೆಟ್ಗಳನ್ನು ಪಡೆದಿದ್ದಾರೆ. ಇನ್ನು T20 ಬಗ್ಗೆ ಮಾತನಾಡುವುದಾದರೆ, 54 T20ಗಳಲ್ಲಿ 1267 ರನ್ಗಳನ್ನು ಗಳಿಸಿ 55 ವಿಕೆಟ್ಗಳನ್ನು ಪಡೆದಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಕ್ರಿಕೆಟ್ ಅಭಿಮಾನಿಯಾಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಫೇವ್ರೇಟ್ ಕ್ರಿಕೆಟರ್ ಯಾರು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.